ಹಳ್ಳಿ ತುದಿಯ ಹಳೆಯ ಮನೆಯಲ್ಲಿ ಬೆಳಗಿನ ಸೂರ್ಯೋದಯ ನಿಧಾನವಾಗಿ ಅಂಗಳಕ್ಕೆ ಬೀಳುತ್ತಿತ್ತು. ಅದೇ ಅಂಗಳದಲ್ಲಿ ಪಕ್ಕಪಕ್ಕದಲ್ಲೇ ಕುಳಿತುಕೊಂಡಿದ್ದರು ತಾತ ಮತ್ತು ಅಜ್ಜಿ. ಅಜ್ಜಿ ಕೈಯಲ್ಲಿ ಹಳೆಯ ಕಾದಂಬರಿ. ಅದು ಕೇವಲ ಒಂದು ಪುಸ್ತಕ ಅಲ್ಲ, ಅವರ ಜೀವನದ ನೆನಪುಗಳ ಮೌನ ಸಾಕ್ಷಿ. ಅಜ್ಜಿ ಓದುತ್ತಿದ್ದರು, ತಾತ ಮೌನವಾಗಿ ಕೇಳುತ್ತಿದ್ದರು. ಆ ಮೌನದಲ್ಲೇ ಸಾವಿರಾರು ಮಾತುಗಳು ಅಡಗಿದ್ದವು. ಪ್ರತಿ ಸಾಲು ಓದಿದಂತೆ ಅಜ್ಜಿ ಕಣ್ಣಲ್ಲಿ ಮಿನುಗುತ್ತಿದ್ದ ಕಣ್ಣೀರು ತಾತನ ಹೃದಯವನ್ನೂ ತಟ್ಟುತ್ತಿತ್ತು. ಒಮ್ಮೆ ಅವರ ಜೀವನವು ಅದೇ ಕಾದಂಬರಿ ಕಥೆಯಂತೆಯೇ ಇತ್ತು. ಯೌವನದ ದಿನಗಳಲ್ಲಿ ತಾತ ಅಜ್ಜಿಗೆ ಒಂದು ಕನಸು, ಅಜ್ಜಿ ತಾತನಿಗೆ ಒಂದು ಆಶ್ರಯ. ಹಳ್ಳಿಯ ದಾರಿಯಲ್ಲಿ ಕೈ ಹಿಡಿದು ನಡೆದು ಹೋದ ಕ್ಷಣಗಳು, ಕನಸುಗಳ ಮಾತು, ಭವಿಷ್ಯದ ನಂಬಿಕೆ ಎಲ್ಲವೂ ಅವರ ನಡುವೆ ಮೌನವಾಗಿ ಬೆಳೆದಿತ್ತು. ಆದರೆ ಬದುಕು ಸದಾ ಸರಳವಾಗಿರಲ್ಲ. ತಾತ ಕೆಲಸಕ್ಕಾಗಿ ದೂರ ಹೋಗಬೇಕಾಯಿತು. ಹೋಗುವ ದಿನ ಅಜ್ಜಿ ಏನೂ ಕೇಳಲಿಲ್ಲ. ಕೇವಲ ಆ ಕಾದಂಬರಿಯನ್ನು ತಾತನ ಕೈಗೆ ಕೊಟ್ಟು ಹೇಳಿದರು, ಇದು ಓದುತ್ತಾ ಇದ್ದರೆ ನಾನು ಹತ್ತಿರದಲ್ಲಿದ್ದಂತೆ ಅನ್ನಿಸಲಿ ನಿಮಗೆ. ತಾತ ಹೊರಟರು. ಒಂದು ವರ್ಷ, ಎರಡು ವರ್ಷ, ಕಾಲ ಸಾಗುತ್ತಾ ಹೋಯಿತು. ಪತ್ರಗಳು ಕಡಿಮೆಯಾದವು. ಕೊನೆಗೆ ಬಂದೇ ಇಲ್ಲ. ಆದರೂ ಅಜ್ಜಿ ಪ್ರತಿದಿನ ಸಂಜೆ ಅದೇ ಅಂಗಳದಲ್ಲಿ ಕುಳಿತು ರಸ್ತೆ ಕಡೆ ನೋಡುತ್ತಿದ್ರು. ಕೈಯಲ್ಲಿ ಕಾದಂಬರಿ, ಹೃದಯದಲ್ಲಿ ನಂಬಿಕೆ. ಹಳ್ಳಿಯವರು ಹೇಳಿದರು, ಮರೆತು ಬಿಡು, ಅವನು ಬರಲ್ಲ. ಆದರೆ ಅಜ್ಜಿ ಮನಸ್ಸು ಹೇಳಿತು, ಪ್ರೀತಿ ಅಂದ್ರೆ ಮರೆಯೋದು ಅಲ್ಲ, ಕಾಯೋದು. ವರ್ಷಗಳು ಕಳೆದು ಹೋದವು. ಒಂದು ಮಳೆಯಗಳೆದು ಹೋದವು. ಒಂದು ಮಳೆಯ ದಿನ ಹಳೆಯ ಮನೆಯ ಮುಂದೆ ಒಬ್ಬ ವೃದ್ಧ ನಿಂತಿದ್ರು. ತೂಕದ ಹೆಜ್ಜೆಗಳು, ಕಾಲದ ಗುರುತು ಮುಖದಲ್ಲಿ, ಆದರೆ ಕೈಯಲ್ಲಿ ಅದೇ ಹಳೆಯ ಕಾದಂಬರಿ. ಅಜ್ಜಿ ನಿಧಾನವಾಗಿ ತಲೆ ಎತ್ತಿ ನೋಡಿದ್ರು. ಕ್ಷಣಕಾಲ ಹೃದಯ ಒಮ್ಮೆ ನಿಂತಂತೆ ಆಯಿತು. ನೀನಾ? ಅವರ ಕಂಠ ಕಂಪಿಸಿತು. ತಾತ ಮೌನವಾಗಿ ತಲೆ ಅಡ್ಡಿಸಿದರು. ಬರೋಕೆ ತಡ ಆಯಿತು, ಅವರು ನಿಧಾನವಾಗಿ ಹೇಳಿದರು. ಅಜ್ಜಿ ನಗುತ್ತಾರೆ. ಆ ನಗುವಲ್ಲಿ ನೋವೂ ಇತ್ತು, ಕ್ಷಮೆಯೂ ಇತ್ತು. ನಾನು ಕಾಯ್ತಾ ಇದ್ದೆ, ಅವರು ಹೇಳಿದರು, ಕಥೆ ಮುಗಿಯೋವರೆಗೂ. ಇವತ್ತು ಅದೇ ಅಂಗಳದಲ್ಲಿ ಅದೇ ತಾತ ಮತ್ತು ಅಜ್ಜಿ. ಅಜ್ಜಿ ಕಾದಂಬರಿ ಓದುತ್ತಿದ್ದಾರೆ, ತಾತ ಮೌನವಾಗಿ ಕೇಳ್ತಿದ್ದಾರೆ. ಕೊನೆಗೆ ಅಜ್ಜಿ ನಿಧಾನವಾಗಿ ಪುಸ್ತಕ ಮುಚ್ಚುತ್ತಾರೆ. ತಾತ ತಮ್ಮ ಕೈಯನ್ನು ಅಜ್ಜಿ ಕೈ ಮೇಲೆ ಇಡ್ತಾರೆ. ಸೂರ್ಯಾಸ್ತದ ಮೃದುವಾದ ಬೆಳಕು, ಶಾಂತ ನಗು, ತೃಪ್ತ ಹೃದಯ. ಯಾಕಂದ್ರೆ ಜೀವನ ಎಂದರೆ ಎಷ್ಟೇ ಕಷ್ಟ ಬಂದರೂ ಜೊತೆಯಲ್ಲಿ ಇರೋದು. ಕೆಲವೊಂದು ಪ್ರೀತಿಗಳು ಪುಸ್ತಕ ಮುಚ್ಚಿದ್ರು, ಸ್ತಕ ಮುಚ್ಚಿದ್ರೂ ಕಥೆ ಮುಗಿಯೋದಿಲ್ಲ. ಇಂತಹ ಹೃದಯ ಸ್ಪರ್ಶಿಸುವ ಕಥೆಗಳಿಗೆ Like ಮಾಡಿ, Channel Subscribe ಮಾಡಿ.